ವಿಧಾನಸಭೆಯಲ್ಲಿ ಕರಿಮಣಿ ಮಾಲೀಕ ಯಾರು ಗಲಾಟೆ? ಕೇಸರಿ ಕಿಂಡಲ್ ಮಾತಿಗೆ ಸಿಎಂ ಚಾಟಿ, ಸದಸ್ಯರ ಜಟಾಪಟಿ.
ಕರಿಮಣಿ ಮಾಲೀಕ ಯಾರು?
ನಾವೇನು ಹೇಳಿಕೆ ಕೊಡ್ತಾ ಇಲ್ಲ.
ಇದರಿಂದ ಏನೂ ತೊಂದರೆ ಆಗಲ್ಲ.
ಮುಂದಿನ ಬಡ್ಜೆಟ್ Siddaramaiah ಮಂಡಿಸ್ತಾರ ಅಂತ, ಇಲ್ಲ ಕಾಂಗ್ರೆಸ್ ಅವರು ಮಂಡಿಸ್ತಾರೆ ಅಂತ ಅಲ್ಲೂ ಕ್ವಶನ್ ಮಾರ್ಕ್ ಇಡ್ತಾರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕರಿಮಣಿ ಮಾಲೀಕ ಯಾರು ಹೀಗಂತ ಬಿಜೆಪಿ ಸದಸ್ಯರು ಕಳೆದ ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ನಾಯಕತ್ವ ವಿವಾದ ಜೋರಾಗ್ತಿದ್ದಂತೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಮೇಲ್ಮನೆ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಅಸಲಿ ನಾಯಕ ಯಾರು ಅನ್ನೋ ಅರ್ಥದಲ್ಲಿ ಈ ಮಾತು ಆಡಿದ್ರು. ಆದರೆ ವಿಧಾನಸಭೆಯಲ್ಲಿ ಇವತ್ತು ಇದು ಆಡಳಿತ ಮತ್ತು ಪ್ರತಿಪಕ್ಷ ಬಿಜೆಪಿ ಸದಸ್ಯರ ವಾಗ್ವಾದಕ್ಕೆ ಕಾರಣವಾಗಿತ್ತು.
ಅಶೋಕ್ ಅವರು ಮತ್ತು ಸುನಿಲ್ ಕುಮಾರ್ ಅವರು ಮಾತನಾಡುವಾಗ ಕರಿಮಣಿ ಮಾಲೀಕ ಯಾರು, ಕರಿಮಣಿ ಮಾಲೀಕ ಯಾರು ಅಂತೇಳಿ ಪ್ರಶ್ನೆಯನ್ನು ಮಾಡಿದರು.
ರಾಜ್ಯಪಾಲರ ಭಾಷಣದ ಮೇಲೆ ಉತ್ತರ ನೀಡ್ತಿದ್ದ ಸಿಎಂ Siddaramaiah ಕರಿಮಣಿ ಮಾಲೀಕ ಯಾರು ಅಂತ ಅಶೋಕ್ ಹಾಗೂ ಸುನೀಲ್ ಕುಮಾರ್ ಕೇಳಿದ್ರು. ನಾನು ಅವರಿಬ್ಬರಿಂದ ಇಂಥ ಮಾತು ನಿರೀಕ್ಷಿಸಿರಲಿಲ್ಲ, ಇದು ಅಭಿರುಚಿ ಹೀನವಾದ ಮಾತುಗಳು ಅಂತ ಕಿಡಿಕಾರಿದ್ರು.
ಇದು ನನ್ನ ಪ್ರಕಾರ, ಬಹುತೇಕ ಸದಸ್ಯರ ಪ್ರಕಾರ ಅಭಿರುಚಿ ಹೀನ ಮಾತುಗಳು ಅಂತೇಳಿ ನಾನು ಅನ್ಕೋತೀನಿ.
ಮುಖ್ಯಮಂತ್ರಿಗಳ ಈ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಪ್ರತಿಪಕ್ಷ ನಾಯಕರು, ನಾವಲ್ಲ ಸಾರ್, ನಿಮ್ಮ ಸಚಿವರು ಶಾಸಕರೇ ಸಿಎಂ ಬದಲಾವಣೆ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಡಿಕೆಶಿ ಕೂಡ Siddaramaiah ಬಜೆಟ್ ಮಂಡಿಸ್ತಾರಾ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮಂಡಿಸುತ್ತೆ ಅಂದಿದ್ರು, ಅದಕ್ಕೆ ನಾವು ಕೇಳಿದ್ದು ಅಂತ ಸಮರ್ಥನೆ ಮಾಡಿಕೊಂಡ್ರು.
ಸನ್ಮಾನ್ಯ ಅಧ್ಯಕ್ಷರೇ, ಈ ದಿನನಿತ್ಯ ಪತ್ರಿಕೆಗಳಲ್ಲಿ ನಾವೇನು ಹೇಳಿಕೆ ಕೊಡ್ತಾ ಇಲ್ಲ, ನಿಮ್ಮ ಶಾಸಕರೇ ಕೊಡ್ತಾ ಇದ್ದಾರೆ, ಮಂತ್ರಿಗಳೇ ಕೊಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು Siddaramaiah ಆದ್ಮೇಲೆ ದಿನನಿತ್ಯ ಪತ್ರಿಕೆಯಲ್ಲಿ ವಾರದಲ್ಲಿ ಒಂದು ಸುದ್ದಿ ಇದ್ದೇ ಇರ್ತತೆ, ಮುಖ್ಯಮಂತ್ರಿಗಳ ಬದಲಾವಣೆ ಬದಲಾವಣೆ, ಅವ್ರ ಮನೆಯಲ್ಲಿ ಡಿನ್ನರ್ ಪಾರ್ಟಿ, ಇವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಪಾರ್ಟಿ, ಡೆಲ್ಲಿಗೆ ಹೋದ್ರು, ಡೆಲ್ಲಿಗೆ ಹೋಗಿ ಏನ್ ಭೇಟಿ ಮಾಡಿದ್ರು, ಈ ತರದ ಚರ್ಚೆ, ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ, ಈ ತರದೆಲ್ಲ ಚರ್ಚೆ ನಿಮ್ಮ ಪಾರ್ಟಿಯಲ್ಲೇ ಎಲ್ಲರೂ ಬಹಳಷ್ಟು ಜನ ನಿಮ್ಮ ನಿಮ್ಮನ್ನ ಸಪೋರ್ಟ್ ಮಾಡೋರು ಇದ್ದಾರೆ, ನಿಮ್ಮನ್ನು ವಿರೋಧ ಮಾಡೋರು ಇದ್ದಾರೆ. ನಾನು ಕಳೆದ ಅಧಿವೇಶನದಲ್ಲೂ ಕೇಳಿದ್ದೀನಿ, ನಾನು ಡಿ ಕೆ ಶಿವಕುಮಾರ್ ಅವರು ಕೂತಿದ್ರು, ಮುಂದಿನ ಬಡ್ಜೆಟ್ Siddaramaiah ಮಂಡಿಸ್ತಾರ ಅಂತ, ಇಲ್ಲ ಕಾಂಗ್ರೆಸ್ ಅವರು ಮಂಡಿಸ್ತಾರೆ ಅಂತ ಅಲ್ಲೂ ಕ್ವಶನ್ ಮಾರ್ಕ್ ಇಡ್ತಾರೆ. ಎಲ್ಲ ಕಡೆ ಕ್ವಶನ್ ಮಾರ್ಕ್ಗಳೇ ಜಾಸ್ತಿ ಆಗಿದೆ. ಆ ಕ್ವಶನ್ ಮಾರ್ಕ್ಗಳು ಜಾಸ್ತಿ ಆಗಿರೋದಕ್ಕೆ ನಾವು ಪ್ರಸ್ತಾಪ ಮಾಡಿರೋದು. ಇದು ಅಭಿರುಚಿ ಪ್ರಶ್ನೆ ಅಲ್ಲ, ರಾಜ್ಯದ ರಾಜ್ಯದ ಹಿತದೃಷ್ಟಿಯಿಂದ ನಾವು ಮಾತಾಡಿದ್ದು. ರಾಜ್ಯಕ್ಕೆ ಒಬ್ಬ ಹಕ್ಕುದಾರ ಬೇಕು, ರಾಜ್ಯದಲ್ಲಿ ಪರ್ಮನೆಂಟ್ ಮುಖ್ಯಮಂತ್ರಿ ಇರಬೇಕು, ಪರ್ಮನೆಂಟ್ ಮುಖ್ಯಮಂತ್ರಿ ಇದ್ರೆ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಎಂ ಎಲ್ ಎ ಕೆಲಸ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಹೇಳಿದ್ದು.
ಅಲ್ಲ, ನೀವು ಹೇಳಕ್ಕೆ ನಂದೇನ್ ತಕರಾರು ಇಲ್ಲ. ಕರಿಮಣಿ ಮಾಲೀಕ ಯಾರು ಅಂತ ಪದ ಪ್ರಯೋಗ ಮಾಡಿದಿರಲ್ಲ, ಅದು ಅಭಿರು ಅಭಿರುಚಿ ಇರ್ತಕ್ಕಂಥ ಪದ ಅಲ್ಲ.
ಸದೇ ಇದು ವಿರೋ ಅಭಿರುಚಿ ಹೀನ ಅಲ್ಲ, ಒಂದು ಗಟ್ಟಿಯಾದಂತ ಒಂದು ನಾಯಕತ್ವ ಇರಬೇಕು ಅಂತ ನಿಮ್ಗೆ ಹೇಳಿದಿರಿ. ನೀವು ಬೇಡ ಅಂತ ಹೇಳಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಆದರೂ ಸಮಾಧಾನಗೊಳ್ಳದ ಮುಖ್ಯಮಂತ್ರಿ Siddaramaiah, ನನ್ನ ಬಗ್ಗೆ ಹೇಳ್ತಿರಲ್ಲ, ನಿಮ್ಮ ಪಾರ್ಟಿಯಲ್ಲಿ ಭಿನ್ನಾಭಿಪ್ರಾಯಗಳಿಲ್ವೇ, ಯತ್ನಾಳ್ ಹಾಗೂ ವಿಜಯೇಂದ್ರ ಏನೆಲ್ಲಾ ಮಾತಾಡ್ತಾರೆ ಅಂತ ಸಿಎಂ ಕುಟುಕಿದ್ರು. ನಿಮ್ಮ ಭಿನ್ನಾಭಿಪ್ರಾಯ ಎಲ್ಲರಿಗೂ ಗೊತ್ತಿದೆ, ಅದನ್ನ ನಾನು ಹೇಳಲ್ಲ ಅಂತ ಲೇವಡಿ ಮಾಡಿದ್ರು. ಯತ್ನಾಳ್ ಬರೀ ಸುಳ್ಳು ಹೇಳ್ತಾರೆ, ಅವರು ಕೇಂದ್ರದಲ್ಲಿ ಮಂತ್ರಿಯಾದವರು, ಮುಂದೆ ಮುಖ್ಯಮಂತ್ರಿ ಆಗುವವರು ಅಂತ ಕಾಲೆಳೆದ್ರು. ನಾನೇನು ಸಿಎಂ ಆಗ್ಬಾರ್ದು ಅಂತ ಇದ್ಯಾ ಅಂತ ಸಿಎಂ ಯತ್ನಾಳ್ರ ಕಾಲನ್ನೂ ಎಳೆದ್ರು.
ಏ ಮಧ್ಯ ಮಧ್ಯೆ ಹೇಳ ಹೇಳಂಗಿಲ್ಲ.
ಅಲ್ಲ, ಯಾರು ಅಲ್ಲಿ ಡಿಸ್ಟರ್ಬ್ ಆಯ್ತು
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನು ಯಾರಿದ್ದವರು ನಾ ನಾವು ಯಾಕೆ ಆಗ್ಬಾರ್ದು? ಸಾಮಾನ್ಯ ಒಬ್ಬ ಪ್ರಜೆನು
ಸಿ ನನ್ನ ನಂದೇನ್ ತಕರಾರು ಇಲ್ಲ.
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗುವುದು ಕನಸು
ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್
ಆಯ್ತು ಆಯ್ತು,
ಕಾಣಕ್ಕೇನಿದೆ?
ಎಪ್ಪತ್ತೈದು ಜನರಲ್ಲಿ ಯಾರು ಬೇಕಾದ್ರೂ ಆಗ್ಬೋದು,
ಉತ್ತರ ಆಗ್ಲಿ.
ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು
ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಅಭಯ್ ಪ್ರಸಾದ್,
ಬೇಕಾದ್ರೂ ಅಧಿಕಾರ ಇದೆ.
ಅಶೋಕ್ನು ಆಗ್ಬೋದು, ನೀವು
ಅದು ಬರೇ
ಅಭಯ್
ಆಗ್ಬೋದು, ಸುರೇಶ್ ಸುರೇಶ್ನು
Siddaramaiah ನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ ಮಾತ್
ಆಗ್ಬೋದು, ಅಶ್ವಥ್
ಕೆಲವೊಂದು
ಮುಖ್ಯಮಂತ್ರಿ ಮಾತಾಡ, ನೀವು ಯಾಕೆ
ನಾರಾಯಣ್ ಅಶ್ವಥ್
ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮಾತಾಡ್ತೀರಿ?
ನಾರಾಯಣ್ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನುವಂಥದ್ದೇನು ಇದು
ಅಭಯ್ ಪ್ರಸಾದ್ ಮುಖ್ಯಮಂತ್ರಿ ಮಾತು ನೀವು ಯಾಕೆ ಮಾತಾಡ್ತೀರಿ?
ಆದ್ರೆ ಅಂತಿಮವಾಗಿ
ರಾಜಮನೆತನ ಅಲ್ಲ,
ಏನಾಗಿದೆ ನಿಮ್ಗೆಲ್ಲ?
ಜನರ ಆದೇಶ, ಜನರ
ಇದು ಪ್ರಜಾತಂತ್ರ. ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಈಗ ಮಾನ್ಯ ಅಧ್ಯಕ್ಷರೇ.
ಪ್ರಜಾತಂತ್ರ.
ಆಯ್ತು.
ಒಟ್ನಲ್ಲಿ ಎರಡು ವಾರಗಳಿಂದ ಶಾಂತವಾಗಿ ನಡೆದಿದ್ದ ವಿಧಾನಸಭೆ ಕಲಾಪ ಇವತ್ತು ಕರಿಮಣಿ ಮಾಲೀಕ ಯಾರು ಅನ್ನೋದ್ರಿಂದ ಶುರುವಾಗಿ ಅಂಬೇಡ್ಕರ್, ಸಾವರ್ಕರ್, ಸೆಂಟ್ರಲ್ಗೆ ಕೊಡ್ತಿರೋ ಟ್ಯಾಕ್ಸ್ ಮತ್ತು ಆರ್ ಎಸ್ ಎಸ್ ರೌದ್ರಾವತಾರಕ್ಕೆ ಕಾರಣವಾಯಿತು. ಇಡೀ ದಿನದ ಕಲಾಪ ಈ ನಾಲ್ಕೇ ವಿಚಾರಗಳಿಗೆ ಬಲಿಯಾಯಿತು. Political bureau, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.